ನಮಸ್ಕಾರ, ಅಮೋಘ್ ವಾರ್ತೆಗೆ ಸ್ವಾಗತ. ನಾನು ರಮ್ಯಾ. ತುಮಕೂರಿನ ನಿಕಟಪೂರ್ವ ಕಾರ್ಪೊರೇಟರ್ HDK Manjunath ಹುಟ್ಟುಹಬ್ಬದ ಪ್ರಯುಕ್ತ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಏರ್ಪಡಿಸಲಾಗಿತ್ತು.
ತುಮಕೂರಿನ 17ನೇ ವಾರ್ಡಿನ ಮಹಾನಗರ ಪಾಲಿಕೆಯ ನಿಕಟಪೂರ್ವ ಸದಸ್ಯರಾದ HDK Manjunath ಅವರ 40ನೇ ಹುಟ್ಟುಹಬ್ಬದ ಪ್ರಯುಕ್ತ ಕಾವೇರಿ ಪೂರ್ವ ಹಿರಿಯ ಪ್ರಾಥಮಿಕ ಪಾಠಶಾಲೆಯಲ್ಲಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನ ಏರ್ಪಡಿಸಲಾಗಿತ್ತು. ಈ ಸಂದರ್ಭದಲ್ಲಿ ಆರೋಗ್ಯ ತಪಾಸಣಾ ಶಿಬಿರಕ್ಕೆ ಆಗಮಿಸಿದ ಅನೇಕರು ನಮ್ಮ ವಾರ್ಡಿನಲ್ಲಿ ಯಾರಿಗೆ ಏನೇ ಸಮಸ್ಯೆಗಳು ಎದುರಾದರೂ ಎಲ್ಲರ ಜೊತೆ ಕೈ ಜೋಡಿಸುವ ಪಾಲಿಕೆಯ ಸದಸ್ಯರಾದ ಮಂಜಣ್ಣನಿಗೆ ದೇವರು ಒಳ್ಳೆಯ ಆರೋಗ್ಯ ಆಯಸ್ಸು ಕೊಟ್ಟು ಕಾಪಾಡಲಿ ಮತ್ತು ಮುಂದೆಯೂ ಸಹ ಅವರೇ ಮತ್ತೊಮ್ಮೆ ಪಾಲಿಕೆ ಸದಸ್ಯರಾಗಲಿ ಎಂದು ಆಶೀರ್ವದಿಸಿದರು.
ಅಣ್ಣ ಹೇಳಿ, ಇವತ್ತು ಉಚಿತ ಆರೋಗ್ಯ ಶಿಬಿರ ಏರ್ಪಟ್ಟಿದೆ, ಹೇಗೆ ಅನ್ನಿಸ್ತಾ ಇದೆ?
ಉಚಿತ ಆರೋಗ್ಯ ಶಿಬಿರ ಏರ್ಪಟ್ಟಿದೆ. ಇಲ್ಲಿ ತೋರಿಸ್ಕೊಂಡಿದ್ದೀನಿ. ಈಗ ಟ್ಯಾಬ್ಲೆಟ್ ಬರೆದಿದ್ದಾರೆ.
ನಿಮ್ಮ ಮಂಜಣ್ಣ ಅವರ ಹುಟ್ಟಿದಬ್ಬದ ಪ್ರಯುಕ್ತ ಮಾಡೋದಂಥದ್ದು.
ಮಂಜಣ್ಣವರು ಹುಟ್ಟುಹಬ್ಬದ ಪ್ರಯುಕ್ತ ಮಾಡಿದ್ದಾರೆ. ತುಂಬ ಸಂತೋಷ. ತುಂಬ ಏರಿಯಾಕ್ಕೋಸ್ಕರ ತುಂಬ ಕೆಲಸ ಮಾಡ್ತಾ ಇದ್ದಾರೆ.
ಹಾಂ ಹಾಂ ವಾರ್ಡಲ್ಲೆಲ್ಲ ಯಾವ ರೀತಿಯ ಕೆಲಸಗಳೆಲ್ಲ ಮಾಡ್ತಾರೆ?
ಎಲ್ಲ ಚೆನ್ನಾಗಿ ಮಾಡ್ತಾರೆ.
ನಮ್ಮ ಶಾಂತಿನಗರ ಕಾವೇರಿ ಸ್ಕೂಲ್ ಪ್ರೋಗ್ರಾಮ್ ನಮಗೆ ಹಾಸ್ಪಿಟಲ್ ಇದರಲ್ಲಿ ಸ್ಕೂಲಲ್ಲಿ, ಕನ್ನಡ ಸ್ಕೂಲಲ್ಲಿ ನಮಗೆ ಪ್ರೋಗ್ರಾಮ್ ನಡೀತಾ ಇದೆ. ನಾವು ತುಂಬ ಚೆನ್ನಾಗಿ ದೂರ ಆಗುತ್ತೆ, ನಮಗೆ ತೊಂದರೆಗಳಾಗುತ್ತೆ. ಕೆಲವರು ಬಡವರು, ಶ್ರೀಮಂತರು ಈ ಥರ ಇರೋದು ನಮಗೆ ಫೆಸಿಲಿಟಿ ಇರಲ್ಲ. ಹೋಗಿ ನಾವು ದುಡ್ಡು ಕೊಟ್ಟು ಕಾಯಿಲೆಗಳಿಗೆ ನಾವು ಟ್ರೀಟ್ಮೆಂಟ್ ತಗೊಳ್ಳೋ ಶಕ್ತಿ ನಮಗಿರಲ್ಲ. ಇಲ್ಲಿ ಮಾಡಿಸೋದ್ರಿಂದ ನಮಗೆ ಸ್ವಲ್ಪ ಪ್ರಾಬ್ಲಮ್ ಸಾಲ್ವ್ ಆಗ್ತದೆ. ಹಣಕಾಸು ನಮಗೆ ತೊಂದರೆ ಇಲ್ಲ. ಇಲ್ಲಿ ನಮಗೆ ಪ್ರತಿಯೊಂದು ಔಷಧಿಯಿಂದ ಕನ್ನಡಕ ಎಂದು ಎಲ್ಲ ರೀತಿಯಲ್ಲಿ ಅನುಕೂಲ ಮಾಡಿಕೊಟ್ಟಿದ್ದಾರೆ. ನಮ್ಮ ಮಂಜಣ್ಣ ಅವರು ಹುಟ್ಟುಹಬ್ಬಕ್ಕೋಸ್ಕರ ಇವತ್ತು ನಮಗೆ ಇಲ್ಲಿ ಒಂದು ಒಳ್ಳೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಅವ್ರ ಪರವಾಗಿ ನಾವು
ನಿಮ್ಮ ಹೆಸರು?
ರಹೀಮಾ ಅಂತ.
17ನೇ ನಂಬರಲ್ಲಿ ಮಂಜುನಾಥ್ ಅವ್ರದ್ದು ಹುಟ್ಟಿದ ಪ್ರಯುಕ್ತ ಆರೋಗ್ಯ ಇಕ್ಕಿದ್ದಾರೆ. ಹಾಗಾಗಿ ತುಂಬ ಚೆಕ್ ಮಾಡಿದ್ದೆ, ಚೆಕ್ ಮಾಡಿಸಿದೆ. ತುಂಬ ಜನ ಬಂದಿದ್ದಾರೆ, ತುಂಬ ಚೆನ್ನಾಗಿ ಸ್ಪಂದಿಸಿದ್ದಾರೆ. ಅವರಿಗೆ ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ. ಹುಟ್ಟುಹಬ್ಬದ ಶುಭಾಶಯ ಹೇಳೋಕ್ಕೆ ಇಷ್ಟಪಡ್ತೀನಿ.
ಪ್ರತಿ ವರ್ಷನೂ ಮಾಡುವಂಥದ್ದು, ಈ ವರ್ಷ ಮಾತ್ರ ಮಾಡೋದು?
ಪ್ರತಿ ವರ್ಷನೂ ಮಾಡ್ತಾರೆ. ಮೊದಲು ಅಲ್ಲಿ ಸರಸ್ವತಿಪುರಮಲ್ಲಿ ಮಾಡೋದು, ಈ ಸಲ ಕಾವೇರಿ ಸ್ಕೂಲಲ್ಲಿ ಮಾಡಿದ್ದಾರೆ. ಒಳ್ಳೇದಾಗಲಿ ಅವರು.
ನಿಮ್ಮ ಹೆಸರು?
ಟಿ.ಪಿ. ರೇಣುಕಾ ಪ್ರಸಾದ್.
ವಾರ್ಡ್ನಲ್ಲಿ ಎಷ್ಟು ಆಕ್ಟಿವ್ ಆಗಿ ಕೆಲಸ ಮಾಡ್ತಿದ್ದಾರೆ?
ಹಾಂ, ತುಂಬ ಚೆನ್ನಾಗಿದ್ದಾರೆ. ಏನಿಲ್ಲ, ಏನೇ ಬೇಕಾದ್ರೂ ಸ್ಪಂದಿಸ್ತಾರೆ. ನಮಗೆ ತುಂಬ ಆತ್ಮೀಯರು. ಕಾರ್ಪೊರೇಟರ್ ಅನ್ನೋದಕ್ಕಿಂತ ಅವರು ಯಾರೇ ಕರೆದು ಏನೇ ಮಾಡಿದ್ರು ತುಂಬ ಬೇಗ ಸ್ಪಂದಿಸ್ತಾರೆ. ಒಳ್ಳೆಯ ಕಾರ್ಪೊರೇಟರ್ ನಮಗೆ.
ಈ ಸಂದರ್ಭದಲ್ಲಿ ನಿಕಟಪೂರ್ವ ಪಾಲಿಕೆ ಸದಸ್ಯರ ಆಪ್ತ ದರ್ಶನ್ ಮಾತನಾಡಿ, ಕೇವಲ 5 ವರ್ಷದಲ್ಲಿಯೇ ನಮ್ಮ ವಾರ್ಡನ್ನ ಅಭಿವೃದ್ಧಿಪಡಿಸುವುದರಲ್ಲಿ ಶ್ರಮ ವಹಿಸಿದ್ದಾರೆ. ಹಾಗಾಗಿ ಮುಂದೆಯೂ ಮತ್ತೊಮ್ಮೆ ಅವರನ್ನು ಗೆಲ್ಲಿಸಿಕೊಂಡು ಬರುವಲ್ಲಿ ನಾವು ಅವರ ಜೊತೆಗೆ ಇರುತ್ತೇವೆ. ದೇವರು ಅವರಿಗೆ ಒಳ್ಳೆಯ ಆಯಸ್ಸು ಆರೋಗ್ಯ ನೀಡಲಿ ಎಂದು ಶುಭ ಹಾರೈಸಿದರು.
ಹಬ್ಬದ ಪ್ರಯುಕ್ತ
ಇನ್ನೊಂದ್ಸರಿ ಫಸ್ಟಿಂದ ಹೇಳಿ.
ಹಾಂ.
ಯಾರಿಗೇನಾದ್ರು ಗಾಬರಿ ಆಗ್ತೀನಿ.
40ನೇ ವರ್ಷದ ಹುಟ್ಟುಹಬ್ಬದ ಪ್ರಯುಕ್ತ ನಮ್ಮ HDK ಮಂಜಣ್ಣವರು ನಿರಂತರವಾಗಿ ಇದೇ ಥರ 5 ವರ್ಷದಿಂದ ನಮ್ಮ ಏರಿಯಾದಲ್ಲಿ ಕಾರ್ಪೊರೇಟರ್ ಆಗಿದ್ದಾರೆ.
ಗಾಬರಿ ಮತ್ತೆ ಕೆಲಸದ ಟೆನ್ಷನ್ ಇದೆ, ಗಾಬರಿ ನಾವು ಗಾಬರಿ ಗಂಟ್ಲೆ ಒಣಗುತ್ತೆ, ಗಂಟ್ಲೆ ಒಣಗುತ್ತೆ, ತೊಡಕಾಗುತ್ತೆ ವಾಯ್ಸು, ಹೊಟ್ಟೆ ನೋವು.
ಇದೇ ಥರ ಅವ್ರ ಬರ್ಡೇ ಪ್ರಯುಕ್ತ ಜನರಿಗೆ ಸೇವೆ ಮಾಡಬೇಕು ಅಂತ ಜನರಿಗೆ ನಿರಂತರವಾಗಿ ಹೆಲ್ತ್ ಕ್ಯಾಂಪು, ಹೆಲ್ತ್ ಶಿಬಿರ, ಉಚಿತವಾಗಿ ಅವ್ರಿಗೇನೇನು ಮಾತ್ರೆ, ಆಯಿಂಟ್ಮೆಂಟು, ಟ್ರೀಟ್ಮೆಂಟು, ಆಪ್ರೇಷನ್ ಮಾಡಿಸ್ಬೇಕು, ಇದೇ ರೀತಿ ಮಾಡ್ಕೊಂಬರ್ತಾರೆ. ಅದೇ ರೀತಿ ಲಾಕ್ಡೌನ್ ಟೈಮಲ್ಲಿ, ಕರೋನಾ ಟೈಮಲ್ಲೂ ಸಹ ಜನಗಳಿಗೋಸ್ಕರನೇ ಅವ್ರು ನಮ್ಮ 17ನೇ ವಾರ್ಡಲ್ಲಿ ಸೇವೆ ಮಾಡ್ತಾನೆ ಬರ್ತಿರ್ತಾರೆ. ಅದೇ ರೀತಿ ಇನ್ನೊಂದು ಹೇಳಬೇಕು, ನಮ್ಮ ಮಂಜಣ್ಣಂಗೆ 40ನೇ ವರ್ಷದ ಹುಟ್ಟುಹಬ್ಬದ ಶುಭಾಶಯಗಳನ್ನು ಶುಭ ಕೋರ್ತೀವಿ.
ಯಾವ ರೀತಿಯಾಗೆಲ್ಲ ಕೆಲಸ ಮಾಡ್ತಾ ಇದ್ದಾರೆ ಇಲ್ಲೆಲ್ಲ ವಾರ್ಡಲ್ಲಿ?
ಸರ್, ಜನರಿಗೋಸ್ಕರನೇ ಜನಸೇವೆ ಮಾಡ್ತಾನೆ ಬರ್ತಿದ್ದಾರೆ. ಅವ್ರಿಗೆ ಅಂತ ಏನಿಲ್ಲ, ಜನರಿಗೆ ಹೆಲ್ಪ್ ಆಗಬೇಕು, ಜನರಿಗೆ ಏನು ಸೇವೆ ಒದಗಿಸ್ಬೇಕು, ಕಾರ್ಪೊರೇಷನ್ ಇಂದ ಆಗ್ಬೋದು, ಸರ್ಕಾರದಿಂದ ಆಗ್ಬೋದು, ಅದೇ ರೀತಿ ಸೇವೆಗಳನ್ನ ಮಾಡ್ತಾ ಬರ್ತಿದ್ದಾರೆ.
ಈ ಬಾರಿಯೂ ಕಾರ್ಪೊರೇಷನ್ ಎಲೆಕ್ಷನ್ಗೆ
ಈ ಬಾರಿಯೂ ಸಹ ಮಂಜಣ್ಣವರು ನಮ್ಮ ವಾರ್ಡ್ಗೆ ನಿಂತಿದ್ದಾರೆ. ನಮ್ಮ ವಾರ್ಡಲ್ಲೇ ನಾವು ಗೆಲ್ಲಿಸ್ಕೊಂಡೇ ಬರ್ತೀವಿ.
ನೂರಕ್ಕೆ ನೂರು.
ನಿಮ್ಮ ಹೆಸರಣ್ಣ?
ಸರ್, ದರ್ಶನ್ ಅಂತ.
ವಾರ್ಡಿನ ಎಲ್ಲಾ ಸದಸ್ಯರಿಗಾಗಿ ಏರ್ಪಡಿಸಿದ್ದ ಆರೋಗ್ಯ ಶಿಬಿರದಲ್ಲಿ ಉಚಿತವಾಗಿ ಬಿಪಿ, ಶುಗರ್ ಟೆಸ್ಟ್, ಕಣ್ಣಿನ ತಪಾಸಣೆ ಮತ್ತು ಕನ್ನಡಕ ವಿತರಣೆ, ಔಷಧಿಗಳ ವಿತರಣೆ ಜೊತೆಗೆ ವಿಶೇಷವಾಗಿ ಇಸಿಜಿ ಟೆಸ್ಟ್ ಕೂಡ ಅಲ್ಲೇ ಏರ್ಪಡಿಸಲಾಗಿತ್ತು. ಈ ಸಂದರ್ಭದಲ್ಲಿ HDK Manjunath ಅವರ ಅಭಿಮಾನಿಗಳು, ಸಂಗಡಿಗರು, ವಾರ್ಡಿನ ನಾಗರಿಕರು ಉಪಸ್ಥಿತರಿದ್ದರು. ಕಿರಣ್ ಕಾರ್ತಿಕ್ ಜೊತೆ ಸಚಿನ್, Amoggh TV, Tumakuru.